ಯಾವ ರೀತಿ ಮ್ಯಾಚು ಡೆಲ್ಲಿ ಕ್ಯಾಪಿಟಲ್ಸ್ನ ಮಟ್ಟ ಹಾಕಿದೆ ಅಂತ ನಮ್ಮ RCB ಒಂಥರ ಬೆಸ್ಟ್ ಬ್ಯಾಟಿಂಗ್ನ ನಮ್ಮ RCB ಚೇಸಿಂಗಲ್ಲಿ ಚೇಸ್ ಡೌನ್ ಮಾಡಿ ಹೊತ್ತಾಗ್ತು ಡೆಲ್ಲಿ ಕ್ಯಾಪಿಟಲ್ಸ್. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಲೈನಪ್ನ ಇವತ್ತು ನಮ್ಮ RCB provide ಮಾಡಿರೋದು. ಯಾವ ರೀತಿ revenge taken successfully ಆಯಿತು. ನಮ್ಮ RCB home ಗ್ರೌಂಡಲ್ಲಿ ಬಂದ್ಕೊಂಡು ಏನು ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗಿತ್ತು, ಇವಾಗ ಡೆಲ್ಲಿ ಹೋಮ್ ಗ್ರೌಂಡಲ್ಲಿ ಬಂದ್ಕೊಂಡು ನಮ್ಮ RCB ಆ ರೀತಿ ವಿಜಯವನ್ನು ಸಾಧಿಸಿತ್ತು. ನಮ್ಮ RCB ಅದೇ ರೀತಿಯಾಗಿ ಡೆಲ್ಲಿ ಮ್ಯಾಚಲ್ಲಿ ಏನೇನೆಲ್ಲ ಆಯಿತು, ಅದೇ ರೀತಿ ಯಾವ ರೀತಿ ನಮ್ಮ RCB win ಆಯಿತು, ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೂರು ಕನ್ಸಿಸ್ಟೆನ್ಸಿಯಾಗಿ ವಿನ್ ಆಗಿರೋದು, ವಿರಾಟ್ ಕೊಹ್ಲಿ ಅವರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಮೂರು ಫಿಫ್ಟೀಸ್ಗಳನ್ನು ಬಾರಿಸಿರೋದು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ RCB ಡೆಲ್ಲಿಯ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ ಅಂತ ಹೇಳ್ತಾ, ಅದಕ್ಕೆ ಮೊದಲಾಗಿ ಬೇಗನೆ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಬರೋದಾದ್ರೆ ಮೊದಲೇದಾಗಿ ಟಾಸ್ನ ವಿನದಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೂ ಚೇಸಿಂಗ್ ಕಡೆನೇ ಹೋಗ್ತಾ ಇರೋದಂತೂ 100% ಹೌದಾಗಿತ್ತು ಅಂತ ಅನ್ನಿಸ್ತಿದ್ದು. ಅದೇ ರೀತಿ ರಜತ್ ಪಾಟೀದಾರ್ ಅವರು ಚೇಸಿಂಗ್ ಕಡೆನೇ ಹೋದರು. ಚೇಸಿಂಗ್ ಅಂತ ಬಂದು ನಮ್ಮ RCB ಯಾವಾಗಲೂ ಹೆಡ್ ಆಗಿರೋದು ಅಂತ ಟಾಪಲ್ಲಿ ಇರೋದಂತ ಹೌದು. ಡಿಫೆನ್ಸ್ ಸ್ವಲ್ಪ ಕಷ್ಟ ಆಗುತ್ತೆ. ಅಕ್ಷರ್ ಅವರು ಅದೇ ಹೇಳಿದ್ದು, ತಾವು ಕೂಡ ಬ್ಯಾಟಿಂಗ್ನ ಆಟ ಆಡಲಿಕ್ಕೆ ಪ್ರಿಪೇರ್ಡ್ ಹಾಕೊಂಡಿದ್ದೇವೆ ಅಂತ. ಅದೇ ರೀತಿಯಾಗಿ ಅಕ್ಷರ್ ಪಟೇಲ್ ಅವರು ಸಿಕ್ಕಾಪಟ್ಟೆ ಕಚ್ಕೊಂಡು ಬಿಟ್ಟಿದ್ರು ಬಾಟಮಲ್ಲೇ. ಅಂದರೆ ಅಭಿಷೇಕ್ ಪೋರೆಲ್ ಅದೇ ರೀತಿ ಫ್ಯಾಫ್ ಡುಪ್ಲೆಸಿ ಅವರು ಬಂದಿದ್ದು. ನಮ್ಮ ಕಡೆ ಫಿಲ್ ಸಾಲ್ಟ್ ಅವರು ಒಂದು ರೂಲ್ಡ್ ಔಟ್ ಆಗಿರುವಂಥದ್ದು ಇವತ್ತಿನ ಮ್ಯಾಚಲ್ಲಿ. ಅದಕ್ಕಾಗಿ ಜೋಕೋ ಬೆಥೆಲ್ ಅವರು ಡೆಬ್ಯೂಟೆಂಟ್ ಆಗಿದ್ದದ್ದು. ನಮ್ಮ ಫ್ಯಾಫ್ ಡುಪ್ಲೆಸಿ ಅದೇ ರೀತಿಯಾಗಿ ಅಭಿಷೇಕ್ ಪೋರೆಲ್ ಅವರು ಗುಡ್ ಸ್ಟಾರ್ಟ್ನ ಕೊಡ್ತಾಯಿದ್ರು. ಅಂದರೆ ಯಾವಾಗ ಜಾಶ್ ಹೆಜಲ್ವುಡ್ ಅವರು ಬರೋ ತನಕ ಕೂಡ ಗುಡ್ ಸ್ಟಾರ್ಟ್ನ ಕೊಡ್ತಿದ್ರು. ಅಭಿಷೇಕ್ ಪೋರೆಲ್ ಅವರು ಅಟ್ಯಾಕಿಂಗ್ ಆಗಿ ಕ್ರಿಕೆಟ್ನ ಆಟ ಆಡ್ತಿದ್ದದ್ದು ಇವತ್ತಿನ ಮ್ಯಾಚಲ್ಲಿ. ಫ್ಯಾಫ್ ಡುಪ್ಲೆಸಿ ಅವರು ಕೂಡ ಒಂಥರ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟಿಂಗಲ್ಲಿ ಆಟ ಆಡ್ತಿದ್ರು ಇಂಜುರಿ ಬಳಿಕ ಕಮ್ಬ್ಯಾಕ್ ಮಾಡಿರೋದ್ರಿಂದ. ಅಂದರೆ ಯಾವಾಗ ಜಾಶ್ ಹೆಜಲ್ವುಡ್ ಅವ್ರಿಗೆ ಅವರ್ ಬಂತು ಅಲ್ಲಿ ಅಭಿಷೇಕ್ ಪೋರೆಲ್ ಅವ್ರದ್ದು ಒಂದು ವಿಕೆಟ್ ಹೋಯಿತು. ಅದನ್ನು next wickets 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 Faf du Plessis ಅವ್ರ ವಿಕೆಟ್ ಬಿತ್ತು. ಕರುಣ್ ನಾಯರ್ ಅವರು ಕೂಡ ಒಂಥರ ಸ್ಟನ್ ಹಾಕೊಂಡು ಆಟ ಆಡ್ತಿದ್ರು ಕೂಡ, ಅವರು ಕೂಡ ವಿಕೆಟ್ ಒಪ್ಸಿದ್ದು. ಅಂದರೆ ಬೇಗನೆ ವಿಕೆಟ್ಸ್ ಬಿದ್ದು ಅಭಿಷೇಕ್ ಪೋರೆಲ್ 20-25 ರನ್ ಹೊಡೆದಿದ್ರು ಜಸ್ಟ್ 8 to 10 ಬಾಲ್ಸಲ್ಲಿ. ಆ ರೀತಿ ಬೆಸ್ಟ್ ಅಟ್ಯಾಕಿಂಗ್ ಅಟ್ಯಾಕ್ನ ಅಭಿಷೇಕ್ ಪೋರೆಲ್ ಅವರು ಆಡ್ತಿದ್ರು. ಫ್ಯಾಫ್ ಡುಪ್ಲೆಸಿ ಅವರು ಸ್ಲೋ ಆಟ ಆಡ್ತಿದ್ರು. ಕರುಣ್ ನಾಯರ್ ಅವರು ಬಂದವರು ವಾಂಚ್ತಿದ್ರು. ಆದರೂ ಕೂಡ ಅವ್ರ ಹತ್ರ ಏನು ಕೂಡ ಬ್ಯಾಟಿಂಗಲ್ಲಿ ಆಟ ಆಡ್ಲಿಕ್ಕೆ ಆಗಲಿಲ್ಲ, ಬೇಗನೆ ವಿಕೆಟ್ನ ಒಪ್ಸ್ಕೊಂಡು ಹೋದರು. ಅಲ್ಲಿ ಮೇನಾಗಿ ಸ್ಟ್ಯಾಂಡ್ ಓವೇಷನ್ ಆಗಿ ನಿಂತ್ಕೊಂಡಿದ್ರು. KL Rahul ಅವರು ಒಂದು ಬೆಸ್ಟ್ ಇನ್ನಿಂಗ್ಸ್ನ ಆಟ ಆಡ್ತಿದ್ರು. ಯಾವ ರೀತಿ ನಮ್ಮ RCB ಜೊತೆ ಆಟ ಆಡ್ತಿದ್ರು ಅದೇ ರೀತಿಯಾಗಿ ಆಟ ಆಡ್ತಾರೆ ಅನ್ನೋ ಅಂತ ಅನ್ನಿಸ್ತಾ ಇತ್ತು. ಒಂದು ಕಡೆ ಅಕ್ಷರ್ ಪಟೇಲ್ ಅವರು ಕೂಡ ಸ್ಟ್ಯಾಂಡ್ ಹಾಕೊಂಡು ಕ್ಯಾಪ್ಟನ್ಸ್ ಇನ್ನಿಂಗ್ಸ್ನ ಆಟ ಆಡ್ಲಿಕ್ಕೆ ಅವರು ಕೂಡ ಹತ್ರ ತಯಾರು ಮಾಡ್ತಾಯಿದ್ರು. ಒಂದು 6 ಬೌಂಡ್ರಿ ಎಲ್ಲ ಹೊಡಿತಾಯಿದ್ರು ಅಕ್ಷರ್ ಪಟೇಲ್ ಅವರು ಕೂಡ. ಆದರೂ ಕೂಡ ಅವರಿಂದ ಯೂಟಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ ಇನ್ನಿಂಗ್ಸ್ನ. ಇವಾಗ KL Rahul ಅವರು ಕೂಡ ಯಾವಾಗ ಬಿಗಿನ್ ಆಗಬೇಕಾಗಿತ್ತು, ಸ್ಟ್ರೈಕ್ ರೇಟ್ ಯಾವಾಗ ಇಂಪ್ರೂವ್ ಮಾಡಬೇಕಾಗಿತ್ತು, ಅಲ್ಲಿ ವಿಕೆಟ್ನ ಕೈ ಚೆಲ್ಲೋದು. ಒಂಥರ KL Rahul ಅವರು ಸ್ಟನ್ ಆಗೋದ್ರು. ಆ ರೀತಿ ಬೆಸ್ಟ್ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಬೋಲ್ ಹಾಕಿರೋದು. ಅಕ್ಷರ್ ಪಟೇಲ್ ಅವರು ವಿಕೆಟ್ನ ಪಾಂಡ್ಯ ಅವರು ಅಕ್ಷರ್ ಪಟೇಲ್ ಅವರು ವಿಕೆಟ್ ಆದಮೇಲೆ ಕೃಣಾಲ್ ಪಾಂಡ್ಯ ಅವರು ಕೂಡ ಇವತ್ತು ನಮ್ಮ RCB ಮೇನಾಗಿ ಸ್ಪಿನ್ನರ್ಸ್ಗಳು ಡಾಮಿನೇಟ್. ಎಸ್, ಫಾಸ್ಟ್ ಬೌಲರ್ಸ್ಗಳು ವಿಕೆಟ್ನ ತೆಗೆದುಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಆದರೂ ಕೂಡ ಸ್ಪಿನ್ನರ್ಸ್ಗಳಂತೂ ಬೆಸ್ಟ್ ಎಕಾನಮಿಕ್. ಕೃಣಾಲ್ ಪಾಂಡ್ಯ ಅವರು ಒಂದು ವಿಕೆಟ್ ಬಿಟ್ಟರೆ ಒಂಥರ ಸ್ಪಿನ್ನರ್ಸ್ಗಳಂತೂ ಬೆಸ್ಟ್ ಎಕಾನಮಿ ರೇಟ್ನ ಇಟ್ಕೊಂಡಿರೋದು. ಸುಯಶ್ ಶರ್ಮಾ ಏನು 5.60 ಏನು, ಕೃಣಾಲ್ ಪಾಂಡ್ಯ ಅವರು ಕೂಡ 6 ಬಿಲೋ ಇದಷ್ಟೇ ಎಕಾನಮಿ ಕೂಡ. ಆ ರೀತಿ ಬೆಸ್ಟ್ ಬೌಲಿಂಗ್ನ ನಮ್ಮ ಸ್ಪಿನ್ನರ್ಸ್ಗಳು ಮೇನಾಗಿ ಮಾಡಿರೋದು. ಫಾಸ್ಟ್ ಬೌಲರ್ಸ್ಗಳು ಕೂಡ ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಿ ಮಾಡಿದ್ರು, ಆದರೂ ಕೂಡ ನೆಕ್ಸ್ಟಲ್ಲಿ ಕೊನೆಯಲ್ಲಿ ವಾಂಚಿಸ್ಕೊಂಡಿರೋದೇ ಹೆಚ್ಚು. ಭುವನೇಶ್ವರ್ ಕುಮಾರ್ ಅವರು ಒಂದೇ ಓವರಲ್ಲಿ, ಅಶುತೋಷ್ ಶರ್ಮಾ ಅವರು ಯಾವಾಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅವರು ಒಂಥರ ಥ್ರಿಲ್ನ ಮಾಡಬೇಕು ಅಂತ ಡೆಲ್ಲಿ ಕ್ಯಾಪಿಟಲ್ಸ್ ಮೆಂಟರ್ ಇದ್ದರು. ಯಾವಾಗ ಏನಾದರೂ ಬ್ಯಾಟಿಂಗ್ ಅವ್ರು ಫ್ಲಾಪ್ ಆದ ಅಶುತೋಷ್ ಶರ್ಮಾ ಅವ್ರು ಬರ್ತಿದ್ರು ಇಂಪ್ಯಾಕ್ಟ್ ಆಗಿ, ಅಥವಾ ಇಲ್ದಿದ್ರೆ ಮೋಹಿತ್ ಶರ್ಮಾ ಅವ್ರನ್ನ ಅವರು ಬೌಲಿಂಗಲ್ಲಿ ತೆಗೆದುಕೊಳ್ಳುವಂತೆ ಪ್ಲ್ಯಾನ್ ಹಾಕಿದ್ರು. ಅಂತ್ನಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಶುತೋಷ್ ಶರ್ಮಾ ಅವರು ಬಂದರು, ಬಂದ ಪುಟ್ಟ ಹೋದ ಪುಟ್ಟ, ಬಂದ ಬಾಲ್ಗೆ ನೆಕ್ಸ್ಟ್ ಒಂದು ರನ್ ಹೊಡೆದ್ರು, ಅದ್ರ ನೆಕ್ಸ್ಟೇ ಔಟ್ ಹಾಕೊಂಡು ಬೋಲ್ಡ್ ಹಾಕೊಂಡು ಕ್ಲೀನ್ ಬೋಲ್ಡ್ ಭುವನೇಶ್ವರ್ ಕುಮಾರ್ಗೆ. ಭುವನೇಶ್ವರ್ ಕುಮಾರ್ ಒಂದೇ ಓವರಲ್ಲಿ 2 ಬ್ರೇಕ್ ಥ್ರೂಗಳನ್ನು ತಂದುಕೊಟ್ಟು KL Rahul ಅದೇ ರೀತಿಯಾಗಿ 41 ರನ್ KL Rahul ಅವರು ಹೊಡೆದ್ರು ಕೂಡ ಜಸ್ಟ್ 37 38 ಬಾಲ್ಗೆ ಹೊಡೆದಿದ್ದಾರೆ KL Rahul, ಇಲ್ಲ ಅಂತಲ್ಲ. ಒಂಥರ ಬ್ಯಾಟಿಂಗಲ್ಲಿ ಕೂಡ ಆಟ ಆಡ್ತಿದ್ರು KL Rahul ಅವರು, ಅವ್ರನ್ನ ಬದಿಗಟ್ಟು ಭುವನೇಶ್ವರ್ ಕುಮಾರ್ ಅವರು. ಕೊನೆಯಲ್ಲಿ ಟ್ರಿಸ್ಟನ್ ಸ್ಟಬ್ಸ್ ಅವರು ಮೇನಾಗಿ ಲಾಸ್ಟ್ 3 ಓವರು ಲಿಟ್ರಲಿ 15 ಓವರ್ಗೆ ಅವ್ರದ್ದು 110 112 ರನ್ ಇತ್ತು. ಕೊನೆಯಲ್ಲಿ ಸಿಕ್ಕಾಪಟ್ಟೆ ವಾಂಚಿದ್ದವರು. ಲಾಸ್ಟ್ 2 to 3 hours ಅಂತೂ 30ರಿಂದ 40 ರನ್ ಹತ್ತತ್ರ ಅವ್ರು ಹೊಡೆದಿರೋದು ಟ್ರಿಸ್ಟನ್ ಸ್ಟಬ್ಸಿಂದ. ಬೆಸ್ಟ್ ಇನ್ನಿಂಗ್ಸ್ 34 ರನ್ನೇ ಹೊಡೆದಿದ್ದಾರೆ 17 ಬಾಲ್ಗೆ ಜಸ್ಟ್. ವಿಪರನ್ ಅವ್ರು ಕೂಡ ಒಳ್ಳೆ ಇನ್ನಿಂಗ್ಸ್ನ ಸಪೋರ್ಟಿಂಗ್ ಇನ್ನಿಂಗ್ಸ್ನ ಕೊಟ್ಟಿದ್ದು. ಒಟ್ಟಿನಲ್ಲಿ 162 ರನ್ ಏನು ಹೊಡೆದ್ರು ಡೆಲ್ಲಿ ಕ್ಯಾಪಿಟಲ್ಸ್. ಇದನ್ನು ಚೇಸಿಂಗ್ ಬಂದಂಥ ನಮ್ಮ RCB ಪರ ಜಾಶ್ ಹೇಜಲ್ವುಡ್ 2 wicket, purple cap leader board. ಅದೇ ರೀತಿ ಭುವನೇಶ್ವರ್ ಕುಮಾರ್ ಅವರು 2 ವಿಕೆಟ್ ಹಾಕಿ, ಕೃಣಾಲ್ ಪಾಂಡ್ಯ ಅವರು 1, ಯಶ್ ದಯಾಲ್ ಅವರು 1. ಯಶ್ ದಯಾಲ್ ಅಂತೂ ಒಂಚೂರು ಪರ್ಫಾರ್ಮೆನ್ಸೇ ಬರ್ತಾ ಇಲ್ಲ ಬೌಲಿಂಗಲ್ಲಿ ಅಂತ ಅನ್ನಿಸ್ತಿದೆ. ಈ 162 ರನ್ ಟಾರ್ಗೆಟ್ ಬಂದಂಥ ಜೋಕೋ ಬೆತ್ತಲ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು, ಜೋಕೋ ಬೆತ್ತಲ್ ಅವರು ಆಟ ಆಡ್ತಿದ್ರು. ಅಕ್ಷರ್ ಪಟೇಲ್ ಅವರು ಪವರ್ ಪ್ಲೇಲೇ ಸ್ಟಾರ್ಟಿಂಗ್ ಆಫ್ the first ಅವರೇ ಬಂದುಬಿಟ್ಟದ್ದು 162 ರನ್ ಚೇಸಿಂಗ್ ಹೊರಟಾಗ ನಮ್ಮ RCBಗೆ. ಜೋಕೋ ಬೆತ್ತಲ್ ಅವರು ಕೂಡ ಒಳ್ಳೆ ಸ್ಟಾರ್ಟ್ನ ಕೊಡ್ತಿದ್ರು. ಅವಾಗ ಕೂಡ ಒಂದು 6 1 ಬೌಂಡ್ರಿ ಮುಖೇನ ಹೊಡ್ಕೊಂಡಾದರೂ ಕೂಡ ವಿಕೆಟ್ನ ಕೈ ಚೆಲ್ಲಿ ಹೋದ್ರು ಅಕ್ಷರ್ ಪಟೇಲ್ ಅವ್ರಿಗೆ. ನೆಕ್ಸ್ಟಲ್ಲಿ ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ಸ್ಟ್ಯಾಂಡ್ ಹಾಕೊಂಡಿದ್ರು. ಈ ಕಡೆ ಬಂದಂಥ ದೇವದತ್ ಪಡಿಕ್ಕಲ್ ಅವರು ಫಸ್ಟ್ಗೆ out, first ball duck out. Rajat Patidar ಅವರು ಕೂಡ ಒಂದ್ಸಲ ಬೇಕೇ ಇಲ್ಲಾಗಿತ್ತು ರನ್ ಔಟ್ ಅಲ್ಲ, ಸಿಕ್ಕಾಪಟ್ಟೆ ಕ್ರೀಸ್ ಬಿಟ್ಕೊಂಡಿದ್ದದ್ದು. ಲಿಟ್ರಲ್ ನಮ್ಮ RCB 20 ರನ್ನಿಗೆ 0 ವಿಕೆಟ್ ಇತ್ತು, 26 ರನ್ಗೆ 30 ರನ್ಗೆ 3 ವಿಕೆಟ್ ಲಿಟ್ರಲ್ಲಿ ಹೋಗಿತ್ತು. ಅಂದರೆ ಪವರ್ ಪ್ಲೇ ಮುಗುವಷ್ಟರಲ್ಲಿ ನಮ್ಮ RCB 35 run 3 wicket ಲಿಟ್ರಲ್ಲಿ, 6ರ ಎಕಾನಮಿ ಕೂಡ ಇಲ್ಲಿಲ್ಲಾಗಿತ್ತು ನಮ್ಮ RCB. ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಟ್ರಬಲ್ನ ಅನುಭವಿಸ್ತಿತ್ತು. ಅಲ್ಲಿ ಸೆಟ್ಲಾದಂಥ ವಿರಾಟ್ ಕೊಹ್ಲಿ ಅದೇ ರೀತಿ ಕೃಣಾಲ್ ಪಾಂಡ್ಯ ಜೋಡಿ. ಕೃಣಾಲ್ ಪಾಂಡ್ಯ ಅವರು ಕೂಡ ಸ್ಟಾರ್ಟಿಂಗ್ ಆಫ್ the ಬಾಲಿಂದ ಏನು ಅಟ್ಯಾಕಿಂಗ್ ಏನು ಆಟ ಆಡ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಡೌನ್ಫಾಲ್ನ ಅಂದರೆ ಬಾಲ್ ಸಿಕ್ಕಾಪಟ್ಟೆ ಬೀಟನ್ ಮಾಡ್ತಾಯಿದ್ರು. ಅದಕ್ಕಾಗಿ ನಮ್ಮ RCB ಸ್ವಲ್ಪ ಎಳಿಲಿಕ್ಕೆ ತೊಂದರೆ ಆಗೋದು ಕೊನೆ ತನಕ ಬರಲಿಕ್ಕೆ. ಕೊನೆಯಲ್ಲಿ ಫಿನಿಶ್ ಮಾಡಿದ್ರು ಇಲ್ಲ ಅಂತಾರೆ, ಆದರೂ ಕೂಡ ಕೃಣಾಲ್ ಪಾಂಡ್ಯ ಅವರು ಸ್ಟಾರ್ಟಿಂಗ್ ಆಫ್ the ball ಸಿಕ್ಕಾಪಟ್ಟೆ ಅಂತಾರೆ ಅಡ್ಡ ಬ್ಯಾಟ್ ಹಾಕೋದು, ಅಂದರೆ ಸ್ಟ್ರೇಟ್ ಬರುವಂಥ ಬಾಲ್ ಬ್ಯಾಟ್ಗೆ ಯಾವ ರೀತಿ ಹೊಡಿಬೇಕು ಆ ರೀತಿ ಕ್ಲಾರಿಟಿ ಇಲ್ಲದೆ ಹೊಡಿತಿದ್ರು ಕೃಣಾಲ್ ಪಾಂಡ್ಯ ಅವರು. ಕೊನೆ ಕೊನೆಯಲ್ಲೂ ವಾಂಚಿದ್ರು, ಯಾವಾಗ ಸೆಟ್ಲ್ ಆದರು ಅಲ್ಲಂತೂ ಒಂದು 6 ಅವ್ರಿಗೆ ಯಾವಾಗ ಮೊಮೆಂಟಮ್ ಶಿಫ್ಟ್ ಮಾಡಲಿಕ್ಕಾಯಿತು ಅಲ್ಲಿಂದ ಸಿಕ್ಕಾಪಟ್ಟೆ ಸೆಟ್ಲ್ ಆಗೋದ್ರು ಕೃಣಾಲ್ ಪಾಂಡ್ಯ ಅವರು. ಒಂದು ಚಾನ್ಸ್ ಕೂಡ ಸಿಕ್ತು ಅಭಿಷೇಕ್ ಪೋರೆಲ್ ಅವರು ಕ್ಯಾಚ್ ಡ್ರಾಪ್ ಮಾಡಿರೋದು.
ನಮ್ಮ RCB ಕಡೆ ಕಿಂಗ್ ಕೊಹ್ಲಿ ಅವರು ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡಿಕೊಂಡು ಸೂರ್ಯಕುಮಾರ್ ಯಾದವ್ ಅವ್ರ ಹತ್ರ ಇರುವಂಥ ಆರೆಂಜ್ ಕ್ಯಾಪ್ನ ಇವಾಗ ಇವ್ರಿಗೆ ತಲೆಗೆ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಆರೆಂಜ್ ಕ್ಯಾಪ್ ಬಂದಾಗ ಸೀಸನ್ ಈ ಬಾರಿ ಸೀಸನಲ್ಲಿ ಯಾವ ರೀತಿ ಮಾಡ್ತಾರೋ ನೋಡಬೇಕಾಗಿದೆ. ವಿರಾಟ್ ಕೊಹ್ಲಿ ಅವರು ಕೂಡ ಸ್ಲೋ ಆಟ ಆಡ್ತಾಯಿದ್ರು. ಅಂದರೆ ಓನ್ಲಿ ವಿನ್ ಅಷ್ಟೇ ಬೇಕಾಗಿರೋದು ನಮಗೆ, ರನ್ ರೇಟ್ ಏನು ಮ್ಯಾಟ್ರ್ ಆಗಲ್ಲ, ಜಸ್ಟ್ ವಿನ್ ಆಗಬೇಕಾಗಿತ್ತು ಅಷ್ಟೇ. ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ನಿಂತ್ಕೊಂಡಿದ್ರೆ ಈ ಕಡೆ ಆರಾಮ್ ವಿನ್ ಆಗ್ಲಿಕ್ಕೆ ಆಗುತ್ತೆ ಅಂತ ಗೊತ್ತಿತ್ತು. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಒಂದು ಕಡೆ ನಿಂತ್ಕೊಂಡು ನಿಂತ್ಕೊಂಡು ನಮ್ಮ RCB win ಮಾಡಿಸಿರೋದು ಅಂತಲೇ ಹೇಳ್ಬೋದು ಕೊನೆ ತನಕ. ಕೃಣಾಲ್ ಪಾಂಡ್ಯ ಅವರು ಕೂಡ 72ನ 73 ರನ್ಸನ್ನು ಹೊಡೆದಿದ್ದಾರೆ. ಬೆಸ್ಟ್ ಇನ್ನಿಂಗ್ಸ್ ಆಟ ಆಡಿದ್ರು ಕೃಣಾಲ್ ಪಾಂಡ್ಯ ಅವರು ಕೂಡ. 4 ಅದೇ ರೀತಿಯಾಗಿ 5 ಬೌಂಡ್ರಿ 4 ಸಿಕ್ಸಸ್ ಮೂಲಕ ಕೃಣಾಲ್ ಪಾಂಡ್ಯ ಅವರು ಫಿನಿಶ್ ಮಾಡಿರೋದು. ಕೊನೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಔಟ್ ಆದರು, ಮಿಚೆಲ್ ಸ್ಟಾರ್ಕ್ ಅವರು ಕ್ಯಾಚ್ ಹಿಡಿದ್ರು ಮುಖೇಶ್ ಕುಮಾರ್ ಅವ್ರಿಗೆ, ಅದು ಕೂಡ ಬೌಂಡ್ರಿ ಗೀಟಿಲಿ. ಅದೇ ನೆಕ್ಸ್ಟ್ ಕೃಣಾಲ್ ಪಾಂಡ್ಯ ಅವರು ಆಟ ಆಡ್ತಿದ್ರು, ಅವರು ಕೂಡ ಮೂಮೆಂಟಮ್ ಶಿಫ್ಟ್ ಮಾಡಲಿಕ್ಕೆ ಬ್ಯಾಟಿಂಗಲ್ಲೂ ಕೂಡ ಆಗ್ತಾ ಇರಲಿಲ್ಲ ಆಯಿತು. ಆ ರೀತಿ ಪಿಚ್ ಇತ್ತು ಅದು, ಫಾಸ್ಟ್ ಬೌಲರ್ಸ್ಗಳಿಗೆ ಹೊಡಿಬೇಕಾಗಿತ್ತು. ಅಕ್ಷರ್ ಪಟೇಲ್ ಅವರು ಬೆಸ್ಟ್ ಬೌಲಿಂಗ್ ಹಾಕಿರೋದು, ಒಂದೇ ಓವರಲ್ಲಿ 2 ವಿಕೆಟ್ ಏನೋ ಹಾಕೋದು ಅಕ್ಷರ್ ಪಟೇಲ್ ಅವರು. ಕೊನೆಯಲ್ಲಿ ಟಿಮ್ ಡೇವಿಡ್ ಅವರ ಪವರ್ಗೆ DC stun ಆಗೋಯ್ತು. ಆ ರೀತಿ ಬೆಸ್ಟ್ ಹಿಟ್ಟಿಂಗ್ನ ಆಡಿರುವಂಥ 4-5 ಬಾಲೇನೋ ಆಟ ಆಡಿದರು. ಒಂದು ಫಸ್ಟ್ ಬಾಲ್ ಮಾತ್ರ ಸಿಂಗಲ್ಲು ಕೊನೆಯ ಓವರ್ದು. 4 ಆಟ ಆಡಿದಂಥ ಒಂದು ಬೌಂಡ್ರಿ ಸಿಕ್ಸು ಬೌಂಡ್ರಿ ಸಿಕ್ಸು, ಆ ರೀತಿ ಬೆಸ್ಟ್ ಫಿನಿಶ್ನ ಟಿಮ್ ಡೇವಿಡ್ ಅವರು ಕೊಟ್ಟಿರೋದು ಅಂತಲೇ ಹೇಳ್ಬೋದು ನಮ್ಮ RCBಗೆ. ಒಟ್ಟಿನಲ್ಲಿ 6 ವಿಕೆಟಿಂದ ನಮ್ಮ RCB win ಆಗಿತ್ತು. 9 ಬಾಲ್ ರಿಮೈನ್ ಇರಬೇಕಾದ್ರೆ ಇವಾಗ ಎಟ್ ಟಾಪ್ ನಮ್ಮ RCB at ಟಾಪಲ್ಲಿದೆ 2025 ಟಾಟಾ IPL ಸೀಸನ್ನಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಟಾಪಲ್ಲಿದೆ. ಇವಾಗಂತೂ ನಮ್ಮ RCB ಚಿಂತೆನೇ ಇಲ್ಲ, RCB ಒಂಥರ ಕ್ವಾಲಿಫೈ ಆದ ಲೆಕ್ಕವೇ. ಮತ್ತೊಂದು ಮ್ಯಾಚ್ ಅಥವಾ ಮ್ಯಾಚು ಕೂಡ ಬರಲ್ಲ, ರನ್ ರೇಟ್ ಮ್ಯಾಟ್ರಿಗೆ ಬರ್ಬೋದು ಅಷ್ಟು ಬಿಟ್ಟರೆ ನಮ್ಮ RCB ಇರುವಂಥ ಹೋಮ್ ಮ್ಯಾಚಸ್ನ ವಿನ್ ಆಗಲಿ ಅಂತ ತಿಳ್ಕೊಳ್ತಾವೆ. ವಿರಾಟ್ ಕೊಹ್ಲಿ ಅವರ ಹತ್ರ ಆರೆಂಜ್ ಕ್ಯಾಪು, ಜೋಶ್ ಹೇಜಲ್ವುಡ್ ಅವರ ಹತ್ರ purple cap, Rajat team on top points ಟೇಬಲಲ್ಲಿ. ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್. ಒಟ್ಟಲ್ಲಿ ನಮ್ಮ RCB ಅಂತೂ ರಿವೆಂಜ್ನ ತೀರಿಸ್ಕೊಳ್ತು ವಿರಾಟ್ ಕೊಹ್ಲಿ ಅವರು. ಅದಂತರ ಕೊನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ KL Rahul ಅವ್ರ ಜೊತೆಗೆ ಆ್ಯಕ್ಷನ್ ಯಾವ ರೀತಿ ಇತ್ತು ಅಂತ. ಒಟ್ಟಿನಲ್ಲಿ ನಮ್ಮ ಡೆಲ್ಲಿಯಲ್ಲಿ ಅಂತೂ ನಮ್ಮ RCB win ಆಯಿತು, ರಿವೆಂಜ್ನ ತೀರಿಸ್ಕೊಳ್ತು ಸಕ್ಸಸ್ಫುಲ್ ಆಗಿ. ಇದಿಷ್ಟು RCB ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPLನ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.